ರೆಸಾರ್ಟ್ ಅನ್ನು ಇದು
ಹ್ಮ್ ರೆಸಾರ್ಟ್.
ರಿಫ್ರೆಶ್ ಆಗೋದಕ್ಕೆ ಹತ್ರನೂ ಆಗುತ್ತಲ್ಲ.
ಹೌದು.
ರಶ್ಮಿ ಲೇಔಟು ಕಾಂಪೌಂಡು ಹಾಕಿ, ನಾನು ಅಂದ್ಕೊಂಡೆ ಇದೇನು ಕಾಂಪೌಂಡೇನೋ ಹಾಕಿದ್ದಾರೆ ಅಂತ. R R resort retreat gate number two.
ಹಾಗೆ ಇಲ್ಲಿ ರೆಸಾರ್ಟ್ ಕೂಡ ಇದೆ. ಮೈಂಡ್ ರಿಫ್ರೆಶ್ಮೆಂಟ್ಗೆ ಒಳ್ಳೆ ಜಾಗ ಅಂತ ಹೇಳ್ಬೋದು. ರೋಡ್ ಕೂಡ ಸಿದ್ಧವಾಗಿದೆ. ಅದಲ್ಲದೆ ಇಲ್ಲಿ ಆಲ್ರೆಡಿ ಮನೆಗಳನ್ನೂ ಕೂಡ ಕಟ್ಕೊಳ್ತಾ ಇದ್ದಾರೆ. ನೆಲಮಂಗಲ ಸುತ್ತಮುತ್ತಲು ರೇಟ್ ತುಂಬಾ ಜಾಸ್ತಿ ಇದೆ ಅಲ್ವಾ? ಸೊ ಬನ್ನಿ, ಹಾಗೆ ಒಂದು ರೌಂಡ್ ಇಲ್ಲಿ ಸೈಟ್ ಇದೆ, ಸೈಟ್ನ ನೋಡ್ಕೊಂಡು ಬರೋಣ. ಒಳ್ಳೆ ಪ್ಲೇಸಲ್ಲಿ ಜಾಗದಲ್ಲಿ ಸೈಟ್ ಮಾಡ್ತಿದ್ದಾರೆ. ನಾನು ತೋರಿಸ್ತಾ ಇರೋಂಥ ವೀಡಿಯೋ ಇವತ್ತು ಕಂಪ್ಲೀಟ್ಲಿ ಪ್ರಾಪರ್ಟಿ ಡೀಟೇಲ್ಸು. ನಿಮ್ಗೆ ಯಾರಿಗಾದರೂ ಪ್ರಾಪರ್ಟಿ ತೆಗೆದುಕೋಬೇಕು ಅಂತಿದ್ರೆ ಖಂಡಿತ ಒಮ್ಮೆ ರಶ್ಮಿ ಲೇಔಟ್ಗೆ ಒಂದ್ಸತಿ ವಿಸಿಟ್ ಮಾಡಿ. ಸೊ ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ, ನೂರ ಮೂವತ್ತೊಂಬತ್ತು ಸೈಟ್ ಇದೆಯಂತೆ. ಪೇಪರ್ಸ್ನೆಲ್ಲ ಲಾಯರ್ ಹತ್ರ ಕನ್ಸಲ್ಟ್ ಮಾಡಿ ಆ ನಂತರ ನಿಮಗೆ ಮನಸ್ಸಿತ್ತು ಅಂದರೆ ಖಂಡಿತವಾಗ್ಲೂ ಖರೀದಿ ಮಾಡಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಎಲ್ಲ ಕರ್ಕೊಂಡು ಬಂದಿದ್ದೀನಿ ನೋಡಿ. ಎಲ್ಲೆಲ್ಲಿ ನೋಡಿದ್ರು ಹಸಿರು, ಅಕ್ಕಪಕ್ಕ ಸುತ್ತಮುತ್ತಲು ಈಗ ಎಲ್ಲ ಏನೇನೋ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಒಂದು ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಸೊ ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಿದ್ರೆ ಖಂಡಿತವಾಗ್ಲೂ ಈ ಜಾಗದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. Because ಇದೇನಪ್ಪ ಅಂದ್ರೆ ನೇಚರ್ ಮಧ್ಯದಲ್ಲಿರುವಂತಹ ಜಾಗ. ನೀವೇನಾದರೂ ಸೈಟ್ ತಗೋಬೇಕು ಮೇಡಮ್, ಮೀಡಿಯಂ ಬಡ್ಜೆಟಲ್ಲಿ ತಗೋಬೇಕು ಅಂತಿದ್ರೆ ಖಂಡಿತವಾಗ್ಲೂ ನೀವು ಇಲ್ಲಿ ಒಮ್ಮೆ ವಿಸಿಟ್ ಮಾಡಿ. ಫೋನ್ ಮಾಡಿದ್ರು, ಮೇಡಮ್ ಹಿಂಗೆ ಸೈಟ್ ಇದೆ ಬನ್ನಿ, ಹಾಗೆ ಇಲ್ಲಿ ಶೂಟ್ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಸೊ ಹಾಗಾಗಿ ಮತ್ತೆ ಯಾಕೆ ತಡ, ಬನ್ನಿ ನೋಡೋಣ ಅಂತ ಹೇಳಿ ಬಂದೆ. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ ಚೈತನ್ಯ ಸರ್ ಅವರು.
ನಮಸ್ತೆ ನಮಸ್ತೆ ಮೇಡಮ್.
ಸರ್ ನಮಸ್ತೆ. ಸರ್, ಈ ಸತಿ ಏನು ಆಫರು, ಏನು ನಡೀತಿದೆ? ತುಂಬ ಚೆನ್ನಾಗಿದೆ. ಬಂದ ತಕ್ಷಣ ನಾನು ಇದನ್ನೆಲ್ಲ ನೋಡಿ ಫುಲ್ ಖುಷಿ ಆಗೋಯ್ತು. ಇಲ್ಲಿ ನರ್ಸರಿ ಕೂಡ ಇತ್ತು.
ಹೌದು ಹೌದು,
ಸೊ ಇಲ್ಲಿ ಗ್ರೀನ್ ಹೌಸ್ ಮಾಡಿದ್ರು, ಅದನ್ನೆಲ್ಲ ಈಗ ತೆಗಿತಿದ್ದಾರೆ. ಎಲ್ಲ ತೋರಿಸ್ತಾ ಇದ್ರು, ಅದೇ ಏನೇನು ಡೆವಲಪ್ಮೆಂಟ್ ಆಗ್ತಿದೆ ಅಂತ ಇಲ್ಲಿ ನೀವು ಗಮನಿಸ್ಬೋದು. ಎಲ್ಲ ಮೋರಿಗಳೆಲ್ಲ ರೆಡಿ ಮಾಡ್ತಿದ್ದಾರೆ, ರಸ್ತೆಗೆ ರೆಡಿ ಮಾಡ್ತಿದ್ದಾರೆ. ಹಾಗೆ ಹಿಂದೆ ನೋಡ್ತಿರ್ಬೋದು ಜೆ ಸಿ ಪಿಲಿ ಕೆಲಸ ನಡೀತಿದೆ. ಸೊ ಇವತ್ತಿನ ದಿನ ನಾನು ಬಂದಿದ್ದೀನಿ ತುಳಸಿ ಪ್ರಾಪರ್ಟೀಸ್ ಅವ್ರ ಹತ್ರ. ಸೊ ಚೈತನ್ಯ ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ತುಳಸಿ ಪ್ರಾಪರ್ಟಿ ಮತ್ತೆ ತುಳಸಿ ರಶ್ಮಿ ಎರಡು ಒಂದೇನಾ?
ಹಾಂ, ತುಳಸಿ ಪ್ರಾಪರ್ಟೀಸ್ ನಮ್ಮ ಕಂಪ್ನಿ ಹೆಸರು, ರಶ್ಮಿ ಅನ್ನೋದು ಪ್ರಾಜೆಕ್ಟ್ ನೇಮು.
ಓಕೆ ಓಕೆ, ಈ ಪ್ರಾಜೆಕ್ಟ್ ನೇಮು ರಶ್ಮಿ ಅಂತ ಇಟ್ಟಿದ್ದೀರಾ.
ಈ ಪ್ರಾಜೆಕ್ಟ್ ಹೌದು.
ಓಕೆ, ಹಾ ಹಾ ಹಾ.
ಸೊ ಇದೇನಂದರೆ ಕಂಪ್ಲೀಟ್ಲಿ ರಿಜಿಸ್ಟ್ರೇಷನ್ ಪ್ರಾಪರ್ಟಿ. ಅಂದರೆ ಯಾರೇ ಕಸ್ಟಮರ್ ಬಂದರು ಟೋಟಲ್ ಅಮೌಂಟ್ ಇದೆ ಅಂದರೆ ಅಟ್ಲೀಸ್ಟ್ ಒಂದು ಮಿನಿಮಮ್ ಆಫ್ ಸೆವೆಂಟಿ ಪರ್ಸೆಂಟ್ ಕಟ್ಟಿದರೆ ಸಾಕು, ಅವ್ರಿಗೆ ರಿಜಿಸ್ಟರ್ ಮಾಡಿ ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ,
ರಿಮೈನಿಂಗ್ ತರ್ಟಿ ಪರ್ಸೆಂಟ್ ಒಂದು ಫೋರ್ ಮಂತ್ಸ್ ಟೈಮ್ ಪೀರಿಯಡ್ ಇರುತ್ತೆ.
ಹ್ಮ್ ಹ್ಮ್
ಆ ರಿಮೈನಿಂಗ್ ತರ್ಟಿ ಪರ್ಸೆಂಟ್ ಬೇಕಂದ್ರೂ ಕ್ಲಿಯರ್ ಮಾಡ್ಬೋದು ನಿಯರ್ ನಿಧಾನಕ್ಕೆ.
ಕ್ಲಿಯರ್ ಮಾಡಿ. ಓಕೆ ಓಕೆ, ಇನ್ ತರ್ಟಿ ಪರ್ಸೆಂಟ್ ಏನಿದೆ ಅದನ್ನ ಟೈಮ್ ಪೀರಿಯಡ್ ಒಳಗಡೆ, ವಿತ್ ಇನ್ ಟೈಮ್ ಬೀಯಿಂಗ್ ಒಳಗಡೆ ಅವ್ರು ಕಟ್ಕೊಂಡು ಹೋದ್ರೆ ಸಾಕು.
ಅದೇ ಅದು ಆಕ್ಚುಲಿ ಒಂದು four four months time period ಕೊಡ್ತಾ ಇದ್ವಿ. ಸೆವೆಂಟಿ ಪರ್ಸೆಂಟ್ ಕಟ್ಟರೆ ಸಾಕು, ನಿಮಗೆ ನಿಮ್ಮ ಹೆಸರಲ್ಲಿ ಪ್ರಾಪರ್ಟಿ ಕೊಟ್ಬಿಡ್ತೀವಿ. ಪ್ಲೇ ಬೇಕಂದ್ರೆ ಅದೇ ಟೈಮ್ಗೆ ಬಂದ್ಬಿಟ್ಟು ನೀವು ಕಾಂಪೌಂಡು ಕಟ್ಕೊಂಡು ನಿಮ್ಮ ಒಂದು ಲಿವಿಂಗ್ ಮಾಡ್ಕೋಬೋದು, ಇದು ಮನೆ ಆದರೂ ಕಟ್ಕೋಬೋದು ಆ ಥರ.
ಓಕೆ ಓಕೆ ಸರ್, ಈ ಪ್ರಾಪರ್ಟಿ ಏನಿದೆ ಇದು ಎಲ್ಲಿ ಬರುತ್ತೆ, ಈ ಡೀಟೇಲ್ ಆಗಿ ಸಂಪೂರ್ಣವಾಗಿ ಸ್ವಲ್ಪ ವಿವರಣೆ ಕೊಡಿ ಸರ್.
ಹ್ಞೂ ಇದು ನೆಲಮಂಗ್ಲದಿಂದ ನಮಗೆ ಒಂದು ಫೈವ್ ಕಿಲೋಮೀಟರ್ಸ್ ದೂರದಲ್ಲಿ ಟುವರ್ಡ್ಸ್ ಕುಣಿಗಲ್ ರೂಟಲ್ಲಿ ರೈಟ್ ಸೈಡ್ಗೆ ಶ್ರೀನಿವಾಸಪುರ ಅಂತ, ಶ್ರೀನಿವಾಸಪುರ ಕಾಲನಿದಲ್ಲಿ ಲೆಫ್ಟ್ ತಗೊಂಡ್ರೆ ನಮ್ಮ ಆರ್ ಆರ್ ರಿಟ್ರೀಟ್ ಅಂತ ರಿಸಾರ್ಟ್ ಇದೆ.
ಹ್ಮ್ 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 ಹ್ಮ್
ಇದೇ ರಿಸಾರ್ಟ್, ರಿಸಾರ್ಟ್ ಅಟ್ಯಾಚ್ಡ್ ಪ್ರಾಪರ್ಟಿನೇ ನಮ್ಮದು, ಓಕೆನಾ?
ಓಕೆ ಹ್ಮ್ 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 ಸೊ ಇದು ರಿಸಾರ್ಟ್ ಕೂಡ ನಿಮ್ದೇನಾ ಸರ್?
ಸೊ ನಿಮಗೆ ಹಾಂ, ರಿಸಾರ್ಟ್ ಬೇರೆಯವ್ರದ್ದು, ಅದಕ್ಕೆ ಅಟ್ಯಾಚ್ಡ್ ಪ್ರಾಪರ್ಟಿ ನಮ್ಮದು.
ಓಕೆ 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 ಹಾಂ ಸರ್, ಏನಿದು ಪ್ರಾಜೆಕ್ಟು, ಏನು ನಡೀತಿದೆ ಇಲ್ಲಿ, ಏನು ಸೈಟ್ ಮಾಡ್ತಾ ಇದ್ದೀರಾ?
ಹೌದು ಮೇಡಮ್, ಆ್ಯಕ್ಚುಲಿ ಅದೇ ನಾವು ಹೇಳಿದಲ್ಲ, ರೆಡಿ ಫಾರ್ ರಿಜಿಸ್ಟ್ರೇಷನ್ ಸೈಟ್ಸ್ ಮಾಡ್ತಾ ಇದ್ವಿ.
ಓಕೆ,
ಪ್ರಾಜೆಕ್ಟ್ಸ್ ಎಲ್ಲನೂ ಡೆವಲಪ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ ಇವಾಗಲೇ.
ಇದು ಟೋಟಲ್ ಎಷ್ಟು ಎಕರೆ ಇದೆ sir?
Five and half acre ಇದೆ.
Five and half acres. So ಈಗ ಸೈಟ್ ರೆಡಿ ಆಗ್ತಾ ಇದೆ. ಇನ್ನು ಎಷ್ಟು ತಿಂಗಳಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು ಸರ್?
ಹಾಂ, ಆಗ್ತಾ ಇದೆ. ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮೇಡಮ್, ನಾವೇನು ಅಂದರೆ ಹೋಲ್ಡಿಂಗ್ ಪೀರಿಯಡ್ ಏನಿಲ್ಲ ಇದರಲ್ಲಿ.
ಇಮಿಡಿಯೇಟ್ ರಿಜಿಸ್ ಓಕೆ
if in case ಅವ್ರ ಹತ್ರ ನೆಟ್ ಕ್ಯಾಶ್ ಇದೆ ಅಂದರೆ ಡೈರೆಕ್ಟಾಗಿ ಬಂದ್ಬಿಟ್ಟು ಸೈಟ್ ಸೆಲೆಕ್ಟ್ ಮಾಡಿಕೊಂಡು minimum of thirty percent down payment ಇರುತ್ತೆ ಫಾರ್ ಅಗ್ರಿಮೆಂಟ್.
ಹ್ಞೂ ಹ್ಞೂ ಓಕೆ
ಅಥವಾ ಅವ್ರ ಹತ್ರ ಸೆವೆಂಟಿ ಪರ್ಸೆಂಟ್ ರೆಡಿ ಇದೆ ಅಂದ್ರೂ ಕಟ್ಬಿಟ್ಟು ಸೆವೆಂಟಿ ಪರ್ಸೆಂಟ್ ಕಟ್ಟರೆ ಸಾಕು, ನಿಮಗೆ ಸೈಟ್ ರಿಜಿಸ್ಟರ್ ಮಾಡಿ ಕೊಡ್ತೀವಿ, ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೀವಿ.
ಓಕೆ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡಿಸಿ ಕೊಡ್ತೀರಾ?
ನೀವು ನೋಡ್ಬೋದು ಆಲ್ರೆಡಿ ವರ್ಕ್ಸ್ ಎಲ್ಲನೂ ನಡೀತಾ ಇದೆ.
ಹೌದು ಹೌದು.
ಜಸ್ಟ್ ಫೋರ್ ಡೇಸ್ ಆಯಿತು ಸ್ಟಾರ್ಟ್ ಆಗಿ ವರ್ಕ್.
ಹ್ಞೂ ಹ್ಞೂ
ನಿಮಗೆ ಡೇ ಟು ಡೇ ಅಪ್ಡೇಟ್ಸು ಸಿಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಇವತ್ತು ಏನು ನಡೀತಾ ಇದೆ, ನೆಕ್ಸ್ಟ್ ವರ್ಕ್ ಏನಿರುತ್ತೆ, ಕಂಪ್ಲೀಟ್ಲಿ ಒಂದು sixty to sixty five days ತೊಗೊಳ್ತೀವಿ ನಾವು ಇದು ಒಂದು ರೆಡಿ ಮಾಡೋಕ್ಕೆ.
ಹ್ಞೂ ಹ್ಞೂ Okay
so once after that ನಿಮಗೆ ಅಂದರೆ ಅದಕ್ಕೋಸ್ಕರ ಇವಾಗ ಈ ಟೈಮಲ್ಲಿ ಏನಕ್ಕೆ ಇದು ಸೇಲ್ ಮಾಡ್ತಾ ಇದೀವಿ ಅಂದರೆ ಈಗ ಇನ್ನೂ ಅಂಡರ್ ಡೆವಲಪ್ಮೆಂಟಲ್ಲಿರೋದೆ. ಇದರಲ್ಲಿ ತೊಗೊಂಡ್ರೆ ಅಟ್ಲೀಸ್ಟ್ ಟ್ರಿಪಲ್ ನೈನ್ಗೆ ನಾವು ಕ್ವೈಟ್ ಮಾಡ್ತಾ ಇದ್ವಿ ಇವಾಗ.
ಓಕೆ
ಸೊ ಇನ್ ಇದಕ್ಕಿಂತ ಅಂದರೆ ಸ್ವಲ್ಪ ವೆಯ್ಟ್ ಮಾ ಅಂದರೆ ವೆಯ್ಟ್ ಮಾಡಿ ತೊಗೊಳ್ತೀನಿ ಅಂದರೆ ಅದು ಸ್ವಲ್ಪ ಪ್ರೈಸಸ್ಸು ಹೈಕ್ ಆಗುತ್ತೆ.
ಓಕೆ ಸೊ ಈಗ ಪರ್ ಸ್ಕ್ವೇರ್ ಫೀಟ್ ಎಷ್ಟಿದೆ ಸರ್ ಇಲ್ಲಿ?
ಸೊ ಟ್ರಿಪಲ್ ನೈನ್ ಇದೆ ಮೇಡಮ್.
ಟ್ರಿಪಲ್ ನೈನ್ ತುಂಬ ಕಡಿಮೆ ಪ್ರೈಸ್ಗೆ. ಆ್ಯಕ್ಚುಲಿ ನೆಲಮಂಗ್ಲದಲ್ಲಿ ಟ್ರಿಪಲ್ ನೈನ್ಗೆ ಸಿಗ್ತಾ ಇಲ್ಲ ಎಲ್ಲೂ ಸೈಟ್, ನನಗೆ ಗೊತ್ತಿರಂಗೆ.
ಹೌದು ಹೌದು, ನೀವು ನೋಡಿದರೆ ನೀವು ಬರ್ತಾನೂ ನೋಡಿರ್ಬೋದು, ತುಂಬ ಲೇಔಟ್ಸ್ ಇದೆ, ಎಲ್ಲನೂ two thousand thousand eight hundred ಆ ಥರ ಕ್ವೈಟ್ ಮಾಡ್ತಾ ಇದ್ದಾರೆ.
ಹೌದು.
ನಾವು ಮಾತ್ರ ಕಡಿಮೆ ಕೊಡ್ತಾ ಇರೋಂಥ.
ಓಕೆ ಓಕೆ ಸರಿ ಸರ್. ಸರ್, ಈಗ ಇದು ಟೋಟಲ್ ಎಷ್ಟು ಸೈಟ್ ಬರ್ಬೋದು sir?
One thirty nine sites ಇದೆ madam.
One thirty nine sites ಬರುತ್ತೆ ಫೈವ್ ಏಕರ್ಸ್ಗೆ, ಫೈವ್ ಆ್ಯಂಡ್ ಹಾಫ್ ಏಕರ್ಸ್ಗೆ.
ಹ್ಞೂ ಹ್ಞೂ ಫೈವ್ ಆ್ಯಂಡ್ ಹಾಫ್ ಏಕರ್ ಇದೆ.
ಓಕೆ
ಸೊ ಇದರಲ್ಲಿ twenty thirty, thirty forty, twenty forty, thirty fifty ಆ ಥರ ಮಾಡಿದ್ವಿ. ಮ್ಯಾಕ್ಸಿಮಮ್ ಟ್ವೆಂಟಿ ತರ್ಟಿ ಅವನು ಬರ್ತದೆ, ಟ್ವೆಂಟಿ ಫಾರ್ಟಿ ಜಾಸ್ತಿ ಬರುತ್ತೆ.
ಓಕೆ ಸರ್, ಎಲ್ಲ ಕಂಪ್ಲೀಟ್ ಡಾಕ್ಯುಮೆಂಟೇನಾ?
ಕಂಪ್ಲೀಟ್ಲಿ ಡಾಕ್ಯುಮೆಂಟೆಡ್, ನೈನ್ಟೀನ್ ಸಿಕ್ಸ್ಟೀನಿಂದ ಹಿಡಿದು ಅಟ್ ಪ್ರೆಸೆಂಟ್ ತನಕನೂ ಕಂಪ್ಲೀಟ್ ಡಾಕ್ಯುಮೆಂಟೇಷನ್ ಇದೆ.
ಓಕೆ
ಯಾವುದಕ್ಕೂ ಅದರ ಟೆನ್ಷನ್ ತೊಗೊಳಕ್ಕೆ ಅವಶ್ಯಕತೆನೇ ಇಲ್ಲ ಇದರಲ್ಲಿ.
ಓಕೆ ಎಲ್ಲ ಡಾಕ್ಯುಮೆಂಟೇಶನ್ ಪರ್ಫೆಕ್ಟ್ ಇದೆ.
ಹೌದು
ಸೊ ಸ್ನೇಹಿತರೆ, ನಿಮ್ಗೆ ಏನಾದರೂ ಆ ರೀತಿ ಡೌಟ್ ಇತ್ತು ಅಂದರೆ ಬನ್ನಿ, ಸರ್ ಇರ್ತಾರೆ, ಅವ್ರ ಹತ್ರ ಮಾತಾಡಿ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತಾರೆ. ಹಾಗೆ ನಿಮ್ಗೆ ಏನಾದರೂ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನೀವು ಪೇಪರನ್ನು ಇಸ್ಕೊಂಡು ಲಾಯರ್ನ ಕನ್ಸಲ್ಟ್ ಮಾಡಿ ಆ ನಂತರನೇ ನೀವು ಖರೀದಿಯನ್ನು ಮಾಡ್ಬೋದು. No worries. Sir, ಈಗ ಓನ್ಲಿ ಟ್ವೆಂಟಿ ತರ್ಟಿನ ಅಥವಾ ಇನ್ನೂ ದೊಡ್ಡದು ಸೈಟು ಕೂಡ ಕೊಡ್ತೀರಾ ಸರ್?
ದೊಡ್ಡ ಸೈಟ್ನು ಇದಾವೆ ಮೇಡಮ್. ತರ್ಟಿ ಫಿಫ್ಟಿ, ಅದೇ twenty forty, thirty forty, thirty fifty, thirty ಫಿಫ್ಟಿನೂ ಇದೆ, ತರ್ಟಿ ಸಿಕ್ಸ್ಟಿನೂ ಇದೆ, ಆ ಥರನೂ ಮಾಡಿದ್ವಿ.
ದೊಡ್ಡ ಸೈಟ್. ಹ್ಮ್ ಹ್ಮ್ thirty ಫಿಫ್ಟಿನೂ ಇದೆ. ಹ್ಮ್ ಹ್ಮ್ ಹ್ಮ್
ಫಿಫ್ಟಿ ಫಾರ್ಟಿನೂ ಇದೆ.
ಓಕೆ, ಓಕೆ.
ಸೊ ಎಲ್ಲ ಸೈಟ್ಸು ಅವೈಲಬಲ್ ಇದೆ. Total of one thirty nine sites ಇದೆ. ಆ, ಎಷ್ಟು ಸೈಟು ಅಂತ ಮೆಜರ್ಮೆಂಟ್ ಪ್ರಕಾರ ಎಷ್ಟು ಸೈಟ್ಸ್ ಬರ್ತವೆ ಅನ್ನೋದು ನಿಮ್ಗೆ ಆಲ್ರೆಡಿ ನಮ್ಮ ಚಾರ್ಟಲ್ಲೇ ಇರ್ತದೆ. ಡೈರೆಕ್ಟಾಗಿ ಲೈವಲ್ಲೇ ನೋಡ್ಕೋಬೋದು. ಸೆಲೆಕ್ಟ್ ಮಾಡಿಕೊಂಡು if in case ಇವತ್ತು ಅವ್ರಿಗೆ ಬೇಕು ಅಂದರೆ ಬಂದು ಡೈರೆಕ್ಟ್ ಬುಕ್ಕಿಂಗ್ ಮಾಡಿದ ತಕ್ಷಣ ಅವ್ರಿಗೆ ಏನಾದ್ರು ಸೆವೆಂಟಿ ಪರ್ಸೆಂಟ್ ಇದೆಯಂದರೆ ಅವರ ಅಮೌಂಟು
ಅವ್ರ ಹತ್ರ ಅಮೌಂಟ್ ಸೆವೆಂಟಿ ಪರ್ಸೆಂಟ್ ಇದೆ ಅಂದರೆ ಇಮಿಡಿಯೇಟ್ registration
ಇದೆಯಂದರೆ ಇಮಿಡಿಯೇಟ್ ರಿಜಿಸ್ಟರ್ ಮಾಡಿಕೊಂಡು ಅವರು ಮನೆ ಆದರೂ ಕಟ್ಕೋಬೋದು, ಕಾಂಪೌಂಡ್ ಆದರೂ ಕಟ್ಕೋಬೋದು, ಅವ್ರ ಇಷ್ಟ.
sir. In thirty percent
ಅದು ರಿಮೈನಿಂಗ್ ಅದೇ four four months time period ಇರುತ್ತೆ.
okay
ಆ, ನಿಧಾನಕ್ಕೆ ಕಟ್ಕೋಬೋದು ಅವರು.
okay okay in four months time ಪೀರಿಯಡಲ್ಲಿ ನೀವು ಇನ್ನು ಉಳಿದಿರುವಂಥ ಬ್ಯಾಲೆನ್ಸ್ ಏನಿದೆ ಅದನ್ನ ಅಮೌಂಟ್ನ ಕಟ್ಕೊಂಡು ನೀವು ಮನೆ ಬೇಕಂದರೆ ಕನ್ಸ್ಟ್ರಕ್ಷನ್ ಮಾಡ್ಕೋಬೋದು, ಏನಾದರೂ ಮಾಡ್ಕೋಬೋದು.
ನಾವೇನು ಪ್ರೆಷರೈಸ್ ಏನು ಮಾಡಲ್ಲ.
ಸೊ ಈಗ ಏನಪ್ಪ ಅಂದರೆ ರೆಡಿ ಟು ರಿಜಿಸ್ಟ್ರೇಷನ್. ಸೊ ಈ ಪ್ರಾಪರ್ಟಿ ಎಲ್ಲ ರೆಡಿ ಟು ರಿಜಿಸ್ಟ್ರೇಷನ್ ಸೈಟ್ ನೀವು ತೊಗೋಬೋದು. Twenty thirty, thirty forty, fifty forty. So ಈ ರೀತಿ ದೊಡ್ಡ ದೊಡ್ಡ ಸೈಟ್ಗಳು ಕೂಡ ಅವೈಲೇಬಲ್ ಇದೆ. ನೀವು ಬೇಕಾದರೆ ಬಂದು ಒಂದ್ಸತಿ ವಿಸಿಟ್ ಮಾಡಿ. ಸರ್, ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಏನಾದರೂ ಡೀಟೇಲ್?
ಆ, ನಮ್ಮ ಟೋಲ್ ಫ್ರೀ ನಂಬರ್ ಇರುತ್ತೆ, ಅದು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಎಕ್ಸಿಕ್ಯೂಟಿವ್ಸ್ ನಿಮಗೆ ಸೈಟ್ ಕರ ಲೊಕೇಶನ್ ಫ್ರೀ ವಿಸಿಟೇ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಬಂದು ಒಂದ್ಸತಿ ಸೈಟ್ ವಿಸಿಟ್ ಮಾಡಿ, ಇಷ್ಟ ಆಯ್ತಂದರೆ ಬ್ಲಾಕ್ ಮಾಡ್ಕೊ. ಕಾರ್ನರ್ ಸೈಟ್ಸ್ ಆಲ್ರೆಡಿ ಬ್ಲಾಕ್ ಆಗಿದೆ, Already block ಆಗಿದೆ.
Already blocked. Okay.
ಎಕ್ಸಿಸ್ಟಿಂಗ್ ಕಸ್ಟಮರ್ಸೇ ಇದ್ದಾರಲ್ಲ, ಸೊ ಅವ್ರ ಕಡೆಯಿಂದನೇ ತುಂಬ ಜನ ಬಂದಿದ್ದಾರೆ.
ಹ್ಞೂ ಹ್ಞೂ
So corner sites maximum block block ಆಗಿದೆ.
ಓಕೆ
ಸೊ ಆದಷ್ಟು ಬೇಗ ಇದನ್ನು ಬಂದರೆ ಅಂದರೆ ಉಳ್ದಿರೋದನ್ನು ಸೇಲ್ ಆಗೋಕೆ ಮುಂಚೆ ನಿಮ್ಮ ಕಡೆಯಿಂದ ಬಂದಿರೋರಿಗೆಲ್ಲನೂ ಒಳ್ಳೆ ಪ್ರೈಸಲ್ಲೇ ಕೊಟ್ಟು clear.
okay yes sir, thank you sir. ಯಾರೇ ಬಂದ್ರೂ ಕರೆಕ್ಟಾಗಿ ನೀಟಾಗಿ ಎಲ್ಲ ತೋರಿಸಿ ಸ್ವಲ್ಪ ಮಾಡಿ ಸರ್ ವ್ಯವಸ್ಥೆ.
ಹಾಂ ಮೇಡಮ್, ಇನ್ ಕೇಸ್ ಕನ್ವರ್ಷನ್ಸ್ ಅಂದರೆ ಜಾಸ್ತಿ ಖರ್ಚು ಆಗುತ್ತೆ, ಬಡ್ಜೆಟ್ನು ಜಾಸ್ತಿ ಆಗ್ಬಿಡುತ್ತೆ.
ಹ್ಞೂ
ಅವಾಗ ಕಸ್ಟಮರ್ಗೆ ಫ್ರೆಂಡ್ಲಿ ಆಗಲ್ಲ ಅನ್ನೋ ಉದ್ದೇಶದಲ್ಲಿ ಇವಾಗ ರೆವೆನ್ಯೂದಲ್ಲೇ ಸೇಲ್ ಮಾಡ್ತಾ ಇದ್ದಾರೆ.
ಓಕೆ ಸರ್, ಮತ್ತೆ ಈ ಬೋರ್ಡಲ್ಲಿ ಸಿಕ್ಸ್ ಲ್ಯಾಕ್ ಅಂತ ಆರು ಲಕ್ಷದಿಂದ ಪ್ರಾರಂಭ ಅಂತ ಹಾಕಿದ್ರಿ.
ಹೌದು, ಅದೇ madam, triple nine for twenty thirty site basic price ಬಂದ್ಬಿಟ್ಟು ಸಿಕ್ಸ್ ಲ್ಯಾಕ್ಸ್ ಆಗುತ್ತೆ.
ಸೊ okay
so twenty forty ಆದರೆ eight lakhs, twenty thirty forty ಆದರೆ ನಿಮಗೆ ಟ್ವೆಲ್ ಲ್ಯಾಕ್ಸ್ ಆ ಥರ ಹೋಗುತ್ತೆ. ಸೊ ಇದೇನು ಫಿಕ್ಸ್ಡ್ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ, ಆ, ಜಾಸ್ತಿ ಏನು ವೇರಿಯನ್ಸ್ ಇರಲ್ಲ ನಿಮಗೆ.
ಓಕೆ
ನೆಗೋಷಿಯೇಷನ್ ಸ್ವಲ್ಪ ಸ್ಲೈಟ್ ನೆಗೋಷಿಯೇಟ್ ಮಾಡಿ ಕೊಡ್ತೀವಿ.
ಓಕೆ ಸರ್, ಈಗ ಲೋನ್ ಎಲ್ಲ ಹೇಗೆ ಸರ್?
ಇವಾಗ ಅದೇ ಆ್ಯಕ್ಚುಲಿ ಪ್ರೆಸೆಂಟ್ ಅಂತೂ ಅಂದರೆ ಬ್ಯಾಂಕ್ಸ್ ಕಡೆಯಿಂದನೂ ನಾವು ಟೈಅಪ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಒನ್ಸ್ ಆಫ್ಟರ್ ಬ್ಯಾಂಕ್ ಅಂದರೆ ಅವ್ರ ಕನ್ಫರ್ಮೇಷನ್ ಬಂದು ಡಾಕ್ಯುಮೆಂಟೇಷನ್ ಎಲ್ಲನೂ ಪ್ರೊವೈಡ್ ಮಾಡಿದ್ದೀವಿ. ಅವ್ರು ಓಕೆ ಅಂದಮೇಲೆ ನಾವು ಕಸ್ಟಮರ್ಸ್ಗೆ ತಲುಪಿಸ್ತೀವಿ. ಸೊ ಅವ್ರು ಬೇಕಂದ್ರೆ ಬ್ಯಾಂಕ್ ಥ್ರೂ ಆದರೂ ಹೋಗಿ ಲೋನ್ಸ್ ಆದರೂ ಮಾಡ್ಕೋಬೋದು. ಬಟ್ ಬೇಸಿಕ್ ಅಮೌಂಟ್ ಅಂತೂ ಒಂದಿರುತ್ತೆ ಬುಕ್ಕಿಂಗ್ಗೆ ತರ್ಟಿ ಪರ್ಸೆಂಟು.
ಓಕೆ,
ಅದು ಕಟ್ಟಿದ ಮೇಲೆ ರಿಮೈನಿಂಗ್ ಫಾರ್ಟಿ ಪರ್ಸೆಂಟ್ಗೂ ಬೇಕಂದರೆ ಅವರು ಲೋನ್ ಕಡೆಯಿಂದನೇ ತೊಗೊಂಡು ಕೊಡ್ಬೋದು.
ಲೋನ್ ತಗೋಬೋದು. ಓಕೆ, ಸೊ ಲೋನ್ ಕೂಡ ಫೆಸಿಲಿಟಿ ಅವೈಲೇಬಲ್ ಇದೆ.
ಹಾಂ, ಇವಾಗ ಮಾಡಿಸ್ತಾ ಇದ್ದೀವಿ ನಾವು.
ಓಕೆ, ಸೊ ಏನಪ್ಪಾ ಅಂದ್ರೆ ಯಾರಿಗೇ ಆಗ್ಲಿ ಒಂದು ಚಿಕ್ಕ ಗೂಡನ್ನು ಕಟ್ಕೊಬೇಕು ಅಂತ ಎಲ್ಲರಿಗೂ ಆಸೆ ಇರತ್ತೆ, ಒಂದು ಸೂರು ಇರಬೇಕು.
ಹೌದು
ಈವನ್ ಯಾರೇ ಆದ್ರೂ ಕೂಡ ನನ್ಗಿಲ್ದೇ ಹೋದ್ರು ನನ್ನ ಮಕ್ಳು ಮೊಮ್ಮಕ್ಳ ಕಾಲಕ್ಕಾದ್ರೂ ಒಬ್ರು ಲೈಫ್ ಸೆಟ್ಲ್ ಆಗ್ಬೇಕು ಅನ್ನೋದು.
ಹೌದು,
ಸೊ ಅಂಥವ್ರಿಗೆ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೇಚರ್ಗೆ ತುಂಬ ಹತ್ರ ಇರುವಂಥ ಪ್ರಾಪರ್ಟಿ ಇದು.
ಹೌದು, ಎಲ್ಲಿ ನೋಡ್ತಾ ಇರ್ಬೋದು ಫುಲ್ ಗ್ರೀನ್ ಗ್ರೀನ್ ಗ್ರೀನ್, ತುಂಬಾ ಗ್ರೀನರಿ ಇದೆ. ಸೊ ನೋಡಿದ ತಕ್ಷಣ ಕಣ್ಣಿಗೆ ತಂಪು.
ಹೌದು, ಹಿಮ ಬೀಳ್ತಿದೆ ಈಗ ಆಲ್ರೆಡಿ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗ್ತಿದೆ, ಹಿಮ ಬೀಳ್ತಿದೆ, ಚೆನ್ನಾಗಿದೆ.
ಇವಾಗ ಈ ಕಡೆ ಬ್ಯಾಕ್ ಸೈಡ್ ನೋಡಿದ್ರು ನಿಮ್ಗೆ ಇದೆಲ್ಲ ಆಲ್ಮೋಸ್ಟ್ ಫಾರ್ಟಿ ಏಕರ್ಸ್ ಲ್ಯಾಂಡಲ್ಲಿ ಫಾರ್ಟಿ ಏಕರ್ಸ್ ಲ್ಯಾಂಡಲ್ಲಿ already developed layout, already sold ಔಟೇ ಆಗಿದೆ.
ಸುನಿ Okay. ಹ್ಮ್ ಹ್ಮ್
ಸೊ ನಿಮ್ಗೆ ನೋಡಿದ್ರೆ ಅದು ಅಂದ್ರೆ ಪ್ರೈಸಸ್ನು ತುಂಬ ಹೈಕಲ್ಲಿದೆ. ನಾವೇ ಅವ್ರಿಗಿಂತ ಕಡಿಮೆ ಕೊಡ್ತಾ ಇದೀವಿ, ಪಕ್ಕದಲ್ಲೇ ಪ್ರಾಪರ್ಟಿ ಇರೋದನ್ನು.
ಓಕೆ ಸರ್, ಇಲ್ಲಿ ಏನೆಲ್ಲ ಫ್ಯಾಕಲ್ಟೀಸ್ ಬರ್ತಿದೆ, ಫೆಸಿಲಿಟೀಸ್ ಎಲ್ಲ ಬರ್ತಿದೆ?
ರೋಡ್ ತಾರ್ ರೋಡ್ ಬರುತ್ತೆ, electricity, water line, individual water line ಬರುತ್ತೆ, ಮತ್ತು ಸ್ಯಾನಿಟರಿ ಸಿಸ್ಟಮು, ಪ್ಲಸ್ ನಿಮಗೆ ಇದು ರೈನ್ ವಾಟರ್ ಹಾರ್ವೆಸ್ಟಿಂಗು ಕೊಡ್ತಾ ಇದೀವಿ ಇದರಲ್ಲಿ.
Okay, rain water harvesting ಇದೆ.
rain water ಹಾರ್ವೆಸ್ಟಿಂಗು ಕೊಡ್ತಾ ಇದ್ವಿ, Plus surrounding compound ವಾಲು ಬರುತ್ತೆ.
Okay, good. ಹ್ಮ್ ಹ್ಮ್
ಬೇಸಿಕ್ ಕಮ್ಯುನಿಟೀಸ್ ಎಲ್ಲನೂ ಪ್ರೊವೈಡ್ ಮಾಡ್ತಾ ಇದ್ವಿ.
ಓಕೆ
ಅದ್ರ ಜೊತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೆಕ್ಯೂರಿಟಿನೂ ಕೊಡ್ತಾ ಇದ್ವಿ.
ಓಕೆ ಸೆಕ್ಯೂರಿಟಿಗೆ ಏನಾದರೂ ಎಕ್ಸ್ಟ್ರಾ ಚಾರ್ಜಸ್ ಇದೆಯಾ ಸರ್?
ಅಟ್ ಪ್ರೆಸೆಂಟ್ ಅಂತೂ ಏನಿಲ್ಲ.
Okay
once ಅವ್ರೇನಾದರೂ ಮೂವಿಂಗ್ ಆದಿ ಒಂದು ಅಸೋಸಿಯೇಷನ್ ಫಾರ್ಮ್ ಆದರೆ ಅವ್ರು ಮಾಡ್ಕೋಬಹುದು.
ಓಕೆ ಓಕೆ ಸೊ ನೋಡಿದ್ರಿ ಅಲ್ವಾ, ಯಾರಿಗಾದ್ರೂ ಇನ್ ಕೇಸ್ ನಿಮ್ಗೆ ಏನಾದರೂ ಸೈಟನ್ನು ಖರೀದಿ ಮಾಡಬೇಕು ಅಂತಿದ್ರೆ ಖಂಡಿತವಾಗ್ಲೂ ಒಮ್ಮೆ ಬಂದು ಇಲ್ಲಿ ವಿಸಿಟ್ ಮಾಡಿ. ಸೊ ಈ ವಿಸಿಟ್ ವಿಸಿಟ್ ಮಾಡಲಿಕ್ಕೆ ಏನು ಅವ್ರೇನು ಚಾರ್ಜಸ್ ಮಾಡೋದಿಲ್ಲ ಸ್ನೇಹಿತರೆ. ಒಂದ್ಸತಿ ಬಂದು ವಿಸಿಟ್ ಮಾಡಿ, ನಿಮ್ಗೆ ಏನಾದರೂ ಓಕೆ ಅಂತ ಅನ್ನಿಸ್ತು ಅಂದರೆ, ನಿಮ್ಮ ಹತ್ರ ಅಮೌಂಟ್ ಇದೆ ಅಂತ ಅಂದರೆ ಇಮಿಡಿಯೇಟ್ ನೀವು ಪೇಮೆಂಟನ್ನು ಮಾಡಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಸೆವೆಂಟಿ ಪರ್ಸೆಂಟ್ ಪೇಮೆಂಟನ್ನು ಮಾಡಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಇನ್ನು ಮಿಕ್ಕಿದ್ದೇನಿದೆ ಅದಕ್ಕೆ ನಿಮಗೆ ಅರೌಂಡ್ ಫೋರ್ ಮಂತ್ಸ್ ಟೈಮ್ ಇರುತ್ತೆ. ಆ ಫೋರ್ ಮಂತ್ಸಲ್ಲಿ ನೀವು ಇನ್ನು ಮಿಕ್ಕಿದ ಅಮೌಂಟನ್ನು ಕಟ್ಕೊಳ್ತಾ ಹೋಗ್ಬೋದು. ಸೊ ಇದೇನಂತಾರೆ ರೆಡಿ ಟು ಮೂವ್ ಅಂತ ಹೇಳ್ಬೋದು ಅಂತ ಹೇಳ್ತೀನಿ. ಸೊ ಎಸ್, ನಿಮಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಯಾವುದೇ ಪ್ರಾಪರ್ಟಿ ತಗೊಳ್ಕೊಳ್ತೀನಿ ಅಂದ್ರೂ ಒಂದ್ಸತಿ ಚೆಕ್ ಮಾಡಿ, ಲಾಯರ್ ಕನ್ಸಲ್ಟ್ ಮಾಡಿ, ಎ ಟು ಝೆಡ್ ನಿಮ್ಗೆ ಓಕೆ ಅಂತ ಅನ್ಸಿದ್ರೆ, ನೀವು ನಿಮ್ಮ ಮನೆಯವರೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ ಎಲ್ಲ ಓಕೆ ಅಂತ ಅನ್ಸಿದ್ರೆ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ಮೂವ್ ಆನ್ ಆಗಬಹುದು. ಸೊ ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching, bye.